ಹಾರ್ಟ್ ತೊಂದರೆ ಇರುವಂಥವ್ರು, ಅದರಲ್ಲೂ ವಾತ ಮತ್ತು ಪಿತ್ತದಿಂದ ಕಾಯಿಲೆ ಬಂದಾಗ ಸ್ವೀಟ್ ಕೂಡ ತುಂಬಾ ಮುಖ್ಯ ಆಗುತ್ತೆ. ಅದರಲ್ಲೂ ಇವತ್ತು ಮಾಡ್ತಾ ಇರುವಂತಹ ಒಂದು ಮಾವಿನ ಹಣ್ಣಿನ ಸೀಕರಣೆ. ಆದರೆ ಇದು ವೀಗನಲ್ಲಿ, ಯಾಕಂದರೆ ಇಲ್ಲಿ ನಾವು ಹಾಲನ್ನು ಉಪಯೋಗಿಸ್ತಾ ಇಲ್ಲ, ಬದಲಾಗಿ ತೆಂಗಿನ ಹಾಲನ್ನು ಉಪಯೋಗಿಸ್ತಿದ್ದೀವಿ. ಮಾವಿನ ಹಣ್ಣು ತಿನ್ಬೋದಾ, ಡಯಾಬಿಟಿಕ್ ಇದೆ, ನಂಗೆ ಹಾರ್ಟ್ ತೊಂದರೆ ಇದೆ ಅಂತೆಲ್ಲ ಅಂದರೆ ಖಂಡಿತವಾಗ್ಲೂ ತಿನ್ಬೋದು. ಮಾವಿನ ಹಣ್ಣು ಕಫ ವಾತ ಎರಡನ್ನೂ ಕಡಿಮೆ ಮಾಡುತ್ತೆ, ಯಾಕಂದರೆ ಇದು ಹೀಟು, ಉಷ್ಣವೀರ್ಯ ಅಂತ ಹೇಳ್ತೀವಿ. ಸೊ ಹಾಗಾಗಿ ವಾತ ಕಫದಿಂದ ಬರುವಂತಹ ಯಾವುದೇ ತೊಂದರೆ ಇದ್ರೂ ಕೂಡ, ಡಯಾಬಿಟಿಸ್ ಕೂಡ ಕಫದಿಂದ ಬರುವಂಥದ್ದೇ, ಹಾರ್ಟ್ ಪ್ರಾಬ್ಲಮ್ ಕೂಡ ವಾತದಿಂದ ಬರುವಂಥದ್ದೇ, ಸ್ಟ್ರೋಕ್ ಇರ್ಬೋದು, ಪ್ಯಾರಲಿಸಿಸ್ ಇರ್ಬೋದು, ಪ್ರತಿಯೊಬ್ಬರು ಮಾವಿನ ಹಣ್ಣನ್ನು ಖಂಡಿತ ತಿನ್ಬೋದು. ಆದರೆ ಮಾವಿನ ಹಣ್ಣು ನೀವು ತಿನ್ನುವಾಗ ಸ್ವೀಟ್ ಆಗಿರೋದು ಮುಖ್ಯ. ಅದರ ಅಂಶ ಆಮ್ಲರಸನೇ ಆದರೂ ನಾಲಿಗೆಗೆ ಅದು ಸಿಹಿಯಾಗಿರೋದು ಮುಖ್ಯ ಆಗುತ್ತೆ. ಜೊತೆಗೆ ಸೀಸನಲ್ಲಿ ತಗೊಳ್ಳುವಂಥದ್ದು. ಈಗ ಸೀಸನ್ ಇನ್ನೊಂದು ಸ್ವಲ್ಪ ದಿನ ಪ್ರಾರಂಭ ಆಗ್ತಾ ಇದೆ. ಸೊ ಸೀಸನ್ ಸ್ಟಾರ್ಟ್ ಆಗ್ತಾ ಇದ್ದ ಹಾಗೆ ನೀವು ಈ ರೆಸಿಪಿನ ಮಾಡಿಕೊಂಡು ಖಂಡಿತವಾಗ್ಲೂ ತಗೋಬೋದು. ಇದರಿಂದ ನಿಮ್ಮ ಹೃದಯಕ್ಕೆ ಕೂಡ ಒಳಿತು ಕೂಡ, ಹಾಗೆ ಇರುವಂತಹ ಕಾಯಿಲೆನ ಸರಿ ಮಾಡೋಕ್ಕೆ ಕೂಡ ಸಹಾಯ ಮಾಡುತ್ತೆ. ಇದನ್ನು ಹೇಗೆ ಮಾಡೋದು ಬನ್ನಿ ನೋಡೋಣ. ಹಾರ್ಟ್ ಟಾನಿಕ್ ಮಾವಿನ ಸೀಕರಣೆ ಬೇಕಾಗಿರುವ ಸಾಮಗ್ರಿಗಳು: ಮಾವಿನ ಹಣ್ಣು 1 ಕಪ್, ಬೆಲ್ಲ, ಏಲಕ್ಕಿ ಪುಡಿ, ತೆಂಗಿನ ಹಾಲು. ಸಾಮಾನ್ಯವಾಗಿ ಮಾವಿನ ಹಣ್ಣಿನ ಸೀಸನ್ ಪ್ರಾರಂಭ ಆಗ್ತಾ ಇದ್ದ ಹಾಗೇನೆ ಎಲ್ಲರೂ ಜ್ಯೂಸ್ ಅಂಗಡಿನಲ್ಲಿ ಹೋಗಿ ಮ್ಯಾಂಗೋ ಮಿಲ್ಕ್ ಶೇಕು ಇಲ್ಲ ಅಂತಂದರೆ ಮ್ಯಾಂಗೋ ಲಸ್ಸಿ ಇದನ್ನು ತುಂಬ ಅಭ್ಯಾಸ ಮಾಡಿ ತುಂಬ ತಗೋತಾ ಹೋಗ್ತಾರೆ. ಇದು ಎರಡೂ ಒಳ್ಳೇದಲ್ಲ. ಇದು ಎರಡೂ ನಿಮಗೆ ಬರೀ ಹಾರ್ಟ್ ಮಾತ್ರ ಅಲ್ಲ, ಬೇರೆ ಎಲ್ಲ ಥರದ ಕಾಯಿಲೆಗಳನ್ನು ತಂದುಕೊಡುತ್ತೆ. ಯಾವುದೇ ಕಾರಣಕ್ಕೂ ಮ್ಯಾಂಗೋ ಲಸ್ಸಿ, ಮ್ಯಾಂಗೋ ಮಿಲ್ಕ್ ಶೇಕಿಗೆ ಹೋಗಬೇಡಿ. ನಿಮಗೆ ಬೇಕಾ ಹೊರಗಡೆ ಮ್ಯಾಂಗೋ ಜ್ಯೂಸ್ ನೀರು ಹಾಕಿ ಮಾಡುವಂಥದ್ದಕ್ಕೆ ಹೋಗಿ, ಇಲ್ಲ ಮನೆಯಲ್ಲಿ ಮಾಡೋದಾದರೆ ಈ ತೆಂಗಿನ ಹಾಲನ್ನು ಬಳಸ್ಕೊಂಡು ನೀವು ಇದನ್ನು ಮಾಡ್ತಾ ಹೋಗ್ಬೋದು. ಈಗ ನಾನು ಮಿಕ್ಸಿನಲ್ಲಿ ಹಚ್ಚಿರುವಂಥ ಒಂದು ಪೂರ್ತಿ ಮಾವಿನ ಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಯಾವ ಮಾವಿನ ಹಣ್ಣು ಉಪಯೋಗಿಸ್ಬೋದು ಅನ್ನೋದಾದರೆ ನಮ್ಮ ರೀಜನಲ್ಲಿ ಲೋಕಲಲ್ಲಿ ಸಿಗುವಂತಹ ಯಾವುದೇ ಜಾತಿಯ ಯಾವುದೇ ತಳಿಯ ಮಾವಿನ ಹಣ್ಣಾದರೂ ಕೂಡ ತೊಂದರೆ ಇಲ್ಲ, ಅದನ್ನು ತಗೋಬೋದು. ಇಲ್ಲಿ ಸಕ್ಕರೆ ಉಪಯೋಗಿಸ್ತಾ ಇಲ್ಲ, ಬೆಲ್ಲ ಉಪಯೋಗಿಸ್ತಾ ಇದ್ದೀವಿ. 1 ರಿಂದ 2 ಚಮಚ ಅಷ್ಟು ಬೆಲ್ಲನ ಉಪಯೋಗಿಸ್ತಾ, ಯಾಕಂದರೆ ಬೆಲ್ಲ ಕೂಡ ಕಫನು ಕರಗಿಸುತ್ತೆ, ಜೊತೆಗೆ ವಾತಾನುಲೋಮನ ಅಂತ ಹೇಳ್ತೀವಿ. ವಾತನ ಆಚೆ ಹಾಕಕ್ಕೆ ಕೂಡ, ಅಂದರೆ ಬೇಡದಲ್ಲೇ ಇರುವಂಥದ್ದನ್ನ ಹೊರಗೆ ಹಾಕಕ್ಕೆ ಕೂಡ ಸಹಾಯ ಮಾಡುತ್ತೆ. ಮತ್ತು ಈಗಾಗಲೇ ಹೇಳ್ದ ಹಾಗೆ ಇಲ್ಲಿ ಉಪಯೋಗಿಸ್ತಾ ಇರುವಂಥದ್ದು ತೆಂಗಿನ ಹಾಲು. ಒಂದು ಅರ್ಧ ಕಪ್ಪಷ್ಟು ತೆಂಗಿನ ಹಾಲನ್ನು ಸೇರಿಸ್ತೀನಿ. ಇದಕ್ಕೆ ಒಂದು 2 ಏಲಕ್ಕಿ ಅಷ್ಟು ಏಲಕ್ಕಿ ಪುಡಿ. ಇದಿಷ್ಟು ಸೇರಿಸಿರೋದನ್ನ ಈಗ ಚೆನ್ನಾಗಿ ಜ್ಯೂಸ್ ಥರ ಮಾಡ್ಕೊಳ್ಳೋಣ. ಇದೊಂದು ಗಟ್ಟಿ ಪೇಸ್ಟ್ ಥರ ಮಾಡ್ಕೋಬೋದು. ಬೇಕಾ ನೀವು ಕುಡಿಯೋದೇ ಇಷ್ಟ ಆದರೆ ಇನ್ನಷ್ಟು ತೆಂಗಿನ ಹಾಲು ಅಥವಾ ನೀರನ್ನು ಸೇರಿಸ್ಕೊಂಡು ಜ್ಯೂಸ್ ಥರ ಕೂಡ ನಾವಿದನ್ನು ಮಾಡ್ಕೋಬೋದು. ಸೊ ಇದನ್ನು ವೀಗನ್ ಮ್ಯಾಂಗೋ ಪಡ್ಡಿಂಗ್ ಅನ್ಬೋದು, ಇಲ್ಲ ಹೃದಯಕ್ಕೆ ಒಳ್ಳೆದಂತಹ ಕಾರ್ಡಿಯೋ ಸ್ವೀಟ್ ಅಂತಾದರೂ ಅನ್ನಿ. ಇದನ್ನು ನೀವು ತಗೊಳ್ಳೋದ್ರಿಂದ ಈ ಸೀಕರಣೆ, ಮಾವಿನ ಹಣ್ಣಿನ ಈ ಸೀಕರಣೆ, ಅದು ಕೊಬ್ಬರಿ ಹಾಲು ಹಾಕಿರೋ ತೆಂಗಿನ ಹಾಲು ಹಾಕಿ ಬೆಲ್ಲ ಹಾಕಿ ಮಾಡುವಂಥ ತಗೊಳ್ಳೋದ್ರಿಂದ ವಾತ ಕಫ ಎರಡನ್ನೂ ಕಂಟ್ರೋಲ್ ಮಾಡಿ ಹೃದಯಕ್ಕೂ ಒಳ್ಳೆಯದು, ಹೃದಯ ಸಂಬಂಧಿ ಕಾಯಿಲೆಗಳು ಕೂಡ ನಿವಾರಣೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ.